ಹಾಂ, ಪ್ರತಿಯೊಂದು ತಂದು ಕೊಡ್ತಾರಿಲ್ಲ, ಅವ್ರ ಮಾತು ಕೇಳ್ತಿರಿಲ್ಲ, ಟೀಚರ್ ಮಾತು ಕೇಳ್ತಿರಿಲ್ಲ, ಅನ್ನಕ್ಕೆ ಬೆಲೆ ಕೊಡ್ತೀರಿ ಇಲ್ಲ. ನಮ್ಮಪ್ಪ ಆ ಕೆಲಸ ಮಾಡ್ತಾನ, ನಮ್ಮಪ್ಪ ಈ ಕೆಲಸ ಮಾಡ್ತಾನ ಅಂತ ಬಿಟ್ಟು ಬಿಡ್ಬೇಕು. ಅಪ್ಪ ಮಾಡಿದ್ರು ಎದಕ್ಕೆ ಮಾಡ್ತಾನಲ್ಲ, ಒಂದು ತುತ್ತು ಕೂಳಿಗೋಸ್ಕರ ಮಾಡೋದು. ನಾ ಬಂದದ್ದು ಅದಕ್ಕೆ. ಏನಲ್ಲ ಅರ್ಥ ನಾ ಹೇಳಿದ್ದು? ಎಂಥ ಶ್ರೀಮಂತ ಅದಾನಪ್ಪ ಅಂದ್ರೆ, MLA MP ಅದಾನಪ್ಪ ಅಂದ್ರೆ ಮೂರು ಹೊತ್ತಿಗಾಗಿನ ದುಡಿಯೋದು ಯಾವ ಮನುಷ್ಯನಾದ್ರೂ ಅಟ್ಟ. ಹಾಂ, ಅರ್ಥ? Thank you.
Sir thanks ರೀ.
ನಾನು ಬರೋದಲ್ಲ ಒಳಗಂದ್ರೆ ಒಂದು 15 ಟಾಕೀಸ್ ಒಳಗೆ
ಹಾಂ ಹಾಂ.
ದಾವಣಗೆರೆ ಆಗೈತ್ರಿ, ಹಾವೇರಿ ಆಗೈತ್ರಿ. ಆಮ್ಯಾಗ ಅಲ್ಲೇ 8 ಟಾಕೀಸ್ನ ಐತ್ರಿ.
ಈ ಫಿಲ್ಮಿಂದ ಸ್ಟೋರಿ ಅಂದ್ರೆ ಈಗ ತಂದೆ ತಾಯಿ ಮತ್ತು
ತಂದೆ ಮತ್ತು ಬಾಂಧವ್ಯ ಅಂದ್ರೆ ಕೆಲಸ ಯಾವ್ದನ್ನ ಮಾಡಿದ್ರೇನು ನಾವು ಹೊಟ್ಟೆಗಾಗಿನ ಮಾಡೋದಂತ.
ಪೌರ ಕಾರ್ಮಿಕರ ಬಗ್ಗೆ.
ಎಸ್ ಎಸ್.
ಹಾಂ, ಈ ಸ್ವಚ್ಛತೆ.
ಅಂದ್ರೆ ಒಬ್ಬರು ಟೀಚರ್ಸ್ ಇರ್ತಾರೆ, ಒಬ್ಬರು ತಹಸೀಲ್ದಾರ್ ಮಕ್ಳು ಇರ್ತಾರೆ, ಒಬ್ಬರು ವಕೀಲ ಮಕ್ಳು ಇರ್ತಾರೆ, ಒಬ್ಬರು ಮಾಸ್ತರ್ ಮಕ್ಳು ಇರ್ತಾರೆ. ನಾನು ಕಾರ್ಮಿಕ ಮಗ, ನನ್ನ ಮಗನ ಅದ್ರಾಗ ಓಡಿಸಾಕರ್ತಾರೆ.
ಹಾಂ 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 ಕರೆಕ್ಟ್.
ಇವ್ರೇ ಮಾಡ್ತಾರೆ, ನನ್ನ ಮಕ್ಕಳಿಗೆ ಟಿಕ್ಲೆ ಮಾಡ್ತಾರೆ, ನಿಮ್ಮಪ್ಪ ಗಟ್ರ ತುಳಿತಾನ, ಟಾಯ್ಲೆಟ್ ತಿಕ್ತಾನ ಅಂತ.
ಹಾಂ ಹಾಂ
ಅದನ್ನ ಮಾಡಬಾರ್ದು.
ಹಾಂ ಹಾಂ.
ಭಾವನೆ ಎಲ್ಲ ಥರ ದುಡಿಯೋದು ಅದಕ್ಕೆ.
ಎಲ್ಲರೂ ಒಂದೇ ಥರ.
ಅದಲ್ಲಮ್ಮ, ನಾ ಕರೆಕ್ಟ್ ಇದೆ, ನಾ ಸುಳ್ಳು ಹೇಳಿ ಅಂದ್ರೆ ಕರೆಕ್ಟ್ ಐತಿಲ್ಲ. ಯಾರ ಮಕ್ಕಳು ಆಟ. ಹಾಂ,
ಬರತ್ತಲ್ಲ ನೋಡು, ಹೈಟ್ ಮ್ಯಾಕೆ ಏನು ಸ್ವಲ್ಪ ಈ ಕಡೆ ಬಾ.
ಬಾರಮ್ಮ ಈ ಕಡೆ, ಬಾ ಈ ಕಡೆ,
ಜೂಮ್ ಮಾಡು.
ಬರ್ರಿ ಈ ಕಡೆ.
ಜೂಮ್ ಮಾಡು, ಜೂಮ್ ಮಾಡು.
ಇಲ್ಲೋಡಿ ಇಲ್ಲೋಡಿ.
ಅಲ್ಲ.
ಸೆಲ್ಯೂಟ್ನೊಳಗೆ ನೀವು ಸೆಲ್ಯೂಟ್ ಹೊಡಿಬೇಕು ತಡಿ.
ಹಳ್ಳಿ ಮೇಷ್ಟ್ರೇ, ಹಳ್ಳಿ ಮೇಷ್ಟ್ರೇ.
ಪಿಕ್ಚರ್ನಾಗ ಶೂಟಿಂಗ್ ತೆಗಿಯಕ್ಕೆ ನೀವು ಹೋಗ್ಬೇಕು ಅವ್ರ ಜೊತೆಗೆ ಈಗ.
ನಾ ಬರ್ಲಿಲ್ಲ.
ಮದು ಎಷ್ಟು ಐಟಿಗೆಲ್ಲ
ಅಲ್ಲ ರೀ, ಇಲ್ಲ ರೀ.
ಒಂದು ಹಾಯ್ ಹೇಳ್ರಿ ಎಲ್ಲಾರು.
ನಿಮ್ಮ ನಿಜವಾದ ಹೆಸರು ಏನಂತಾರೆ ರೀ ಅವ್ರು? ನಮ್ಮ
ಈಗ ಅವರು
ಎಲ್ಲರಿಗೂ ಭೇಟಿ ಕೊಟ್ರಂದ.
ಪತ್ರಕರ್ತರವರು.
ಬರ್ರಿ.
ವಿಡಿಯೋ ಮಾಡ್ತಾರ ಅವ್ರ ನಿಮ್ದೆಲ್ಲ.
ಬರ್ರಿ.
ನಮಗೆ ಕೆಲಸ ಮಾಡೋ ಮುಂದೆ ಸಿಕ್ಕಿರ್ತಾನ್ರಿ.
ಹಾಂ ಹಾಂ
ಸಿಕ್ಕಾಗ ಅವ ಅವನ ಬೆಲೆ ಗೊತ್ತಾಗಿರ್ತೈತಿ. ಅವ ನಮ್ಮ ಹಂಗಾರ ನಮ್ಮ ಅಪ್ಪನ ಅಲ್ಲ, ಅವ ನಮ್ಮ ಅಪ್ಪಗೆ ಮದುವೆ ಆಗಿತ್ತು, ಹಂಗಾರ ಹೆಂಗೆ ಹುಟ್ಟಿದ ಅನ್ನೋದು ನಾನು ಅದನ್ನ ಅವ್ರಿಗೆ ಹೋಗಿ ಹೇಳ್ತೇನೆ ಹುಡುಗರಿಗೆ.
ಹಾಂ ಹಾಂ. ಇದು ಏನು ಹೇಳ?
ಗಿರೀಶ್ ದೊಡ್ಡಮನಿ ಅಂತ ಅವ್ರ ಹೆಸರು.
ಹಾಂ
ಹಾಂ, ಪ್ರತಿಯೊಂದು ತಂದು ಕೊಡ್ತಾರಿಲ್ಲ, ಅವ್ರ ಮಾತು ಕೇಳ್ತಿರಿಲ್ಲ, ಟೀಚರ್ ಮಾತು ಕೇಳ್ತಿರಿಲ್ಲ, ಅನ್ನಕ್ಕೆ ಬೆಲೆ ಕೊಡ್ತೀರಿ ಇಲ್ಲ. ನಮ್ಮಪ್ಪ ಆ ಕೆಲಸ ಮಾಡ್ತಾನ, ನಮ್ಮಪ್ಪ ಈ ಕೆಲಸ ಮಾಡ್ತಾನ ಅಂತ ಬಿಟ್ಬಿಡ್ಬೇಕು. ಅಪ್ಪ ಮಾಡಿದ್ರು ಎದಕ್ಕೆ ಮಾಡ್ತಾನಲ್ಲ, ಒಂದು ತುತ್ತು ಕೂಳಿಗೋಸ್ಕರ ಮಾಡೋದು. ನಾ ಬಂದದ್ದು ಅದಕ್ಕೆ. ಏನಲ್ಲ ಅರ್ಥ ನಾ ಹೇಳಿದ್ದು? ಎಂಥ ಶ್ರೀಮಂತ ಅದಾನಪ್ಪ ಅಂದ್ರೆ, MLA MP ಅದಾನಪ್ಪ ಅಂದ್ರೆ ಮೂರು ಹೊತ್ತಿಗಾಗಿನ ದುಡಿಯೋದು ಯಾವ ಮನುಷ್ಯನಾದ್ರೂ ಅಟ್ಟ. ಹಾಂ, ಅರ್ಥ? Thank you.
Sir thanks ರೀ.
ನಾನು ಬರೋದಲ್ಲ ಒಳಗಂದ್ರೆ ಒಂದು 15 ಪ್ಯಾಕೇಜ್ ಒಳಗೆ
ಹಾಂ ಹಾಂ.
ದಾವಣಗೆರೆ ಆಗೈತ್ರಿ, ಹಾವೇರಿ ಆಗೈತ್ರಿ. ಆಮ್ಯಾಗ ಅಲ್ಲೇ 8 ಪ್ಯಾಕೇಜ್ನ ಐತ್ರಿ ಬೆಂಗಳೂರಿಗೆ.
ಈ ಫಿಲ್ಮಿಂದ ಸ್ಟೋರಿ ಅಂದ್ರೆ ಈಗ ತಂದೆ ತಾಯಿ ಮತ್ತು
ತಂದೆ ಮತ್ತು ಬಾಂಧವ್ಯ ಅಂದ್ರೆ ಕೆಲಸ ಯಾವ್ದನ್ನ ಮಾಡಿದ್ರೇನು ನಾವು ಹೊಟ್ಟೆಗಾಗಿನ ಮಾಡೋದಂತ.
ಪೌರ ಕಾರ್ಮಿಕರ ಬಗ್ಗೆ.
ಎಸ್ ಎಸ್.
ಹಾಂ, ಈ ಸ್ವಚ್ಛತೆ.
ಅಂದ್ರೆ ಒಬ್ಬರು ಟೀಚರ್ಸ್ ಇರ್ತಾರೆ, ಒಬ್ಬರು ತಹಸೀಲ್ದಾರ್ ಮಕ್ಳು ಇರ್ತಾರೆ, ಒಬ್ಬರು ವಕೀಲ ಮಕ್ಳು ಇರ್ತಾರೆ, ಒಬ್ಬರು ಮಾಸ್ತರ್ ಮಕ್ಳು ಇರ್ತಾರೆ. ನಾನು ಕಾರ್ಮಿಕ ಮಗ, ನನ್ನ ಮಗನ ಅದ್ರಾಗ ಓಡಿಸಾಕರ್ತಾರೆ.
ಹಾಂ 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 ಕರೆಕ್ಟ್.
ಇವರೇ ಮಾಡ್ತಾರೆ, ನನ್ನ ಮಕ್ಕಳಿಗೆ ಕಿಕ್ಲೆ ಮಾಡ್ತಾರೆ, ನಿಮ್ಮಪ್ಪ ಗಟ್ರ ತೊಳಿತಾನ, ಟಾಯ್ಲೆಟ್ ತಿಕ್ತಾನ ಅಂತಾರೆ.
ಹಾಂ ಹಾಂ
ಅದನ್ನ ಮಾಡಬಾರ್ದು.
ಹಾಂ ಹಾಂ.
ಭಾವನೆ ಎಲ್ಲ ಥರ ದುಡಿಯೋದು ಅದಕ್ಕೆ.
ಎಲ್ಲರೂ ಒಂದೇ ಥರ.
ಅದಲ್ಲಮ್ಮ, ನಾ ಕರೆಕ್ಟ್ ಇದೆ, ನಾ ಸುಳ್ಳು ಹೇಳಿದ್ರೆ ಕರೆಕ್ಟ್ ಐತಿಲ್ಲ. ಯಾರ ಮಕ್ಕಳದಾರ ಆಟ. ಹಾಂ,
ಬರತ್ತಲ್ಲ ನೋಡು, ಹೈಟ್ ಮ್ಯಾಕೆ ಏನು ಸಬ್ಬಿ ಕಡೆ ಬಾ.
ಬಾರಮ್ಮ ಈ ಕಡೆ, ಬಾ ಈ ಕಡೆ,
ಜೂಮ್ ಮಾಡಿ,
ಬರೀ ಕಡೆ.
ಜೂಮ್ ಮಾಡಿ, ಜೂಮ್ ಮಾಡಿ,
ಇಲ್ಲೋಡಿ ಇಲ್ಲೋಡಿ
ಅಲ್ಲ.
ಬರ್ರಿ.
ಮಾಡಿಲ್ಲ.
ನಮಗೆ ಕೆಲಸ ಮಾಡೋ ಮುಂದೆ ಸಿಕ್ಕಿರ್ತಾನ್ರಿ.
ಹಾಂ ಹಾಂ
ಸಿಕ್ಕಾಗ ಅವ ಅವನ ಬೆಲೆ ಗೊತ್ತಾಗಿರ್ತೈತಿ. ಅವ ನಮ್ಮ ಹಂಗಾರ ನಮ್ಮ ಅಪ್ಪನ ಅಲ್ಲ, ಅವ ನಮ್ಮ ಅಪ್ಪಗೆ ಮದುವೆ ಆಗಿತ್ತು, ಹಂಗಾರ ಹೆಂಗೆ ಹುಟ್ಟಿದ ಅನ್ನೋದು ನಾನು ಅದನ್ನ ಅವ್ರಿಗೆ ಹೋಗಿ ಹೇಳ್ತೇನೆ ಹುಡುಗಗೆ.
ಹಾಂ ಹಾಂ. ಇದು
ಹಾಂ, ಪ್ರತಿಯೊಂದು ತಂದು ಕೊಡ್ತಾರಿಲ್ಲ, ಅವ್ರ ಮಾತು ಕೇಳ್ತಿರಿಲ್ಲ, ಟೀಚರ್ ಮಾತು ಕೇಳ್ತಿರಿಲ್ಲ, ಅನ್ನಕ್ಕೆ ಬೆಲೆ ಕೊಡ್ತೀರಿ ಇಲ್ಲ. ನಮ್ಮಪ್ಪ ಆ ಕೆಲಸ ಮಾಡ್ತಾನ, ನಮ್ಮಪ್ಪ ಈ ಕೆಲಸ ಮಾಡ್ತಾನ ಅಂತ ಬಿಟ್ಬಿಡ್ಬೇಕು. ಅಪ್ಪ ಮಾಡಿದ್ರು ಎದಕ್ಕೆ ಮಾಡ್ತಾನಲ್ಲ, ಒಂದು ತುತ್ತು ಕೂಳಿಗೋಸ್ಕರ ಮಾಡೋದು. ನಾ ಬಂದದ್ದು ಅದಕ್ಕೆ ಏನಲ್ಲ ಅರ್ಥ ನಾ ಹೇಳಿದ್ದು. ಎಂಥ ಶ್ರೀಮಂತ ಅದಾನಪ್ಪ ಅಂದ್ರೆ, MLA MP ಅದಾನಪ್ಪ ಅಂದ್ರೆ ಮೂರು ಹೊತ್ತಿಗಾಗಿನ ದುಡಿಯೋದು ಯಾವ ಮನುಷ್ಯನಾದ್ರೂ ಅಟ್ಟ. ಹಾಂ, ಅರ್ಥ? Thank you.
Sir thanks ರೀ.
ನಾನು ಬರೋದಲ್ಲ ಒಳಗಂದ್ರೆ ಒಂದು 15 ಟಾಕೀಸ್ ಒಳಗೆ
ಹಾಂ ಹಾಂ.
ದಾವಣಗೆರೆ ಆಗೈತ್ರಿ, ಹಾವೇರಿ ಆಗೈತ್ರಿ. ಆಮ್ಯಾಗ ಅಲ್ಲೇ 8 ಟಾಕೀಸ್ನ ಐತ್ರಿ
ಈ ಫಿಲ್ಮಿಂದ ಸ್ಟೋರಿ ಅಂದ್ರೆ ಈಗ ತಂದೆ ತಾಯಿ ಮತ್ತು
ತಂದೆ ಮತ್ತು ಬಾಂಧವ್ಯ ಅಂದ್ರೆ ಕೆಲಸ ಯಾವ್ದನ್ನ ಮಾಡಿದ್ರೇನು ನಾವು ಹೊಟ್ಟೆಗಾಗಿನ ಮಾಡೋದಂತ.
ಪೌರ ಕಾರ್ಮಿಕರ ಬಗ್ಗೆ.
ಎಸ್ ಎಸ್.
ಹಾಂ, ಈ ಸ್ವಚ್ಛತೆ.
ಅಂದ್ರೆ ಒಬ್ಬರು ಟೀಚರ್ಸ್ ಇರ್ತಾರೆ, ಒಬ್ಬರು ತಹಸೀಲ್ದಾರ್ ಮಕ್ಳು ಇರ್ತಾರೆ, ಒಬ್ಬರು ವಕೀಲ ಮಕ್ಳು ಇರ್ತಾರೆ, ಒಬ್ಬರು ಮಾಸ್ತರ್ ಮಕ್ಳು ಇರ್ತಾರೆ. ನಾನು ಕಾರ್ಮಿಕ ನನ್ನ ಮಗನ ಅದ್ರಾಗ ಓಡ್ಸಾಕರ್ತಾರೆ.
ಹಾಂ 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 ಕರೆಕ್ಟ್.
ಇವ್ರೇನು ಮಾಡ್ತಾರೆ, ನನ್ನ ಮಕ್ಕಳಿಗೆ ಟಿಕ್ಲೆ ಮಾಡ್ತಾರೆ, ನಿಮ್ಮಪ್ಪ ಗಟ್ರ ತೊಳಿತಾನ, ಟಾಯ್ಲೆಟ್ ತಿಕ್ತಾನ ಅಂತೇಳಿ.
ಹಾಂ ಹಾಂ
ಅದನ್ನ ಮಾಡಬಾರ್ದು.
ಹಾಂ ಹಾಂ.
ಭಾವನೆ ಎಲ್ಲ ಥರ ದುಡಿಯೋದು ಅದಕ್ಕೆ.
ಎಲ್ಲರೂ ಒಂದೇ ಥರ.
ಅದಲ್ಲಮ್ಮ, ನಾ ಕರೆಕ್ಟ್ ಇದೆ, ನಾ ಸುಳ್ಳು ಹೇಳಿ ಅಂದ್ರೆ ಕರೆಕ್ಟ್ ಐತಿಲ್ಲ. ಯಾರ ಮಕ್ಕಳದಾರ ಆಟ. ಹಾಂ, ದುಡಿಯೋದ ಮುಖ್ಯ.